ಈಗ ಕಾಲೇಜ್ಗೆ ಬಂದಂತ ಜಾನ್ವಿ ವಿಶ್ವನ ಹುಡುಕ್ತಾ ಇದ್ದಾಳೆ. ನಂತರ ವಿಶ್ವ ಆಸ್ಪತ್ರೆಯಲ್ಲಿ ಇರ್ತಾನೆ. ವಿಡಿಯೋ ಕಾಲ್ ಅಲ್ಲಿ ಅಂದ್ರೆ ಫ್ರೆಂಡ್ಸ್ ತೋರಿಸ್ತಿರ್ತಾರಲ್ಲ, ನಂತರದಲ್ಲಿ ಬಹಳಷ್ಟು ರೀತಿಯಲ್ಲಿ ಮರುಗುತ್ತಿದ್ದಾನೆ ವಿಶ್ವ. ಎಲ್ಲಿ ವಿಶ್ವ, ಎಲ್ಲಿದ್ದಾನೆ, ಹೇಗಿದ್ದಾನೆ, ನಾನು ಅವರನ್ನ ಡೈರೆಕ್ಟ್ ಆಗಿ ನೋಡ್ಬೇಕು, ನಂಬರ್ ಅದು ಕೊಡಿ, ಹಾಗೆ ಹೀಗೆ ಅಂತ ತುಂಬಾ ಗೋಗರಿತಾ ಇದ್ದಾಳೆ ಫ್ರೆಂಡ್ಸ್ ಹತ್ರ ಜಾನ್ವಿ. ಆದ್ರೆ ಜಾನ್ವಿಗೆ ಫ್ರೆಂಡ್ಸ್ಗಳು ಹೇಳೋದು ನಿರಾಕರಿಸ್ತಾ ಇದ್ದಾರೆ. ಜಾನ್ವಿ ಅಂತೂ ಬಹಳಷ್ಟು ರೀತಿಯಲ್ಲಿ ಆ, ಕುತೂಹಲದಿಂದ ವೆಯ್ಟ್ ಮಾಡ್ತಿದ್ದಾಳೆ, ಎಲ್ಲಿ ವಿ- ವಿಶ್ವ, ನಾನು ನೋಡ್ಬೇಕು ಅಂತ ತುಂಬಾ ಅಂದ್ರೆ ತುಂಬಾನೇ ಕೇಳ್ಕೊತಿದ್ದಾಳೆ ಫ್ರೆಂಡ್ಸ್ ಹತ್ರ. ಆದ್ರೆ ಅಲ್ಲಿಂದ ವಿಡಿಯೋ ಕಾಲ್ ಅಲ್ಲಿ ವಿಶ್ವ ನೋಡ್ತಾ ಇದ್ದಾನೆ. ವಿಡಿಯೋ ಕಾಲ್ ಅಲ್ಲಿ ಜಾನ್ವಿನ ಆತ ಕೂಡ ತುಂಬಾನೇ ಮರಗ್ತಾ ಇದ್ದಾನೆ. ನೋಡ್ಬೇಕಿದ್ದ ಈ ಒಂದು ವಿಚಾರ ಏನಾದ್ರೂ ಜಯಂತ್ಗೆ ಗೊತ್ತಾದ್ರೆ ಮುಗೀತು ಅನ್ಕೊಳ್ಳಿ, ತುಂಬಾನೇ ರ್ಯಾಶ್ ಆಗ್ಬಿಡ್ತಾನೆ, ಕೋಪಗೊಳ್ತಾನೆ ಜಯಂತ್. ಮತ್ತು ಬಹಳಷ್ಟು ರೀತಿಯಲ್ಲಿ ಇನ್ನು ಬದಲಾವಣೆಗಳು ಕೂಡ ಬರಿದೆ. ಅವನೊಂದು ಫೇಸ್ ಕಟ್ ಆಗಿರ್ಬೋದು, ಎಲ್ಲವೂ ಕೂಡ ಅಷ್ಟೇ. ಸ್ವಲ್ಪ ಸ್ವಲ್ಪ ಒಂದು ಮ್ಯೂಸಿಕ್ ನಲ್ಲಿಯೂ ಕೂಡ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ನಲ್ಲಿಯೂ ಕೂಡ ಅವನನ್ನ ಬದಲಾವಣೆ ಮಾಡಿಸ್ತಾ ಇರ್ತಾರೆ, ವಿಲನ್ ಶೇಡ್ ತೋರಿಸ್ತಾ ಇರ್ತಾರೆ. ಸೊ ಆ ರೀತಿ ಅಲ್ಲಿ ಇನ್ನ ಮುಂದೆ ಏನಾದ್ರು ಜಯಂತ್ ಮತ್ತು ಆ, ಬಹಳಷ್ಟು ಇನ್ ಮುಂದೆ ಏನಾದ್ರು ಜಾನ್ವಿ ಮತ್ತು ವಿಶ್ವನ ಬಗ್ಗೆ ಏನಾದ್ರು ಗೊತ್ತಾಗ್ಬಿಟ್ರೆ ಜಯಂತ ನಿಜವಾದ ಮುಖನ ಜಾನ್ವಿಗೆ ತೋರಿಸದೆ ಬಿಡೋದಿಲ್ಲ, ಫುಲ್ ಕೋಪಗೊಳ್ಳೋದು ಗ್ಯಾರಂಟಿ. ಇವರಿಬ್ರು ಫ್ರೆಂಡ್ಸ್ ಆಗಿದ್ರು. ಅದೇ ರೀತಿ ವಿಶ್ವ ಜಾನ್ವಿನ ಲವ್ ಮಾಡ್ತಾ ಇರ್ತಾನೆ. ಆದ್ರೆ ಒಂದು ವಿಚಾರ ಯಾರಂದ್ರೆ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಒಂದ್ ವೇಳೆ ಏನಾದ್ರು ಜಯಂತ್ಗೆ ಗೊತ್ತಾದ್ರೆ ಅಷ್ಟರ ಮಟ್ಟಿಗೆ ಒಂದು ಆ, ಕೋಪ ಈ ನೆವ್- ಕೋಪ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಹೋಗೋದು ಗ್ಯಾರಂಟಿ. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಒಂದು.